ಎಕ್ಸಿಟ್ ಪೋಲ್ ಅಥವಾ ಮತಗಟ್ಟೆ ಸಮೀಕ್ಷೆ ಮೇಲೆ ಈಗ ಒಂದು ದೊಡ್ಡ ಚರ್ಚೆನೇ ಶುರುವಾಗಿದೆ. ಈ ಎಕ್ಸಿಟ್ ಪೋಲ್ ಮೂಲಕ ನಿಜವಾದ ಫಲಿತಾಂಶ ಬರೋ ಮೊದಲು ಒಂದು ನಿರ್ದಿಷ್ಟ ವಾತಾವರಣ ನಿರ್ಮಿಸೋದಕ್ಕೆ ವ್ಯವಸ್ಥಿತ ಪ್ರಯತ್ನ ನಡೀತಾ ಇದೆಯಾ? ಮತದಾರರು ಹಾಗೂ ರಾಜಕೀಯ ಪಕ್ಷಗಳ ಮೇಲೆ ಒಂದು ಮಾನಸಿಕ ದಾಳಿಯನ್ನ ಈ ಮೂಲಕ ನಡೆಸಲಾಗ್ತಾ ಇದೆಯಾ? ಇಂಥದ್ದೊಂದು ವಾತಾವರಣ ನಿರ್ಮಿಸುವ ಪ್ರಯತ್ನವನ್ನ ಅಥವಾ ಮಾನಸಿಕ ದಾಳಿಯನ್ನ ವಿಪಕ್ಷ ಒಕ್ಕೂಟ ಯಾವ ರೀತಿ ಎದುರಿಸುತ್ತೆ? ಈ ಎಕ್ಸಿಟ್ ಪೋಲ್ಗಳನ್ನು ನಡೆಸುವಂತಹ ಸಂಸ್ಥೆಗಳು ಉತ್ತರಿಸಲೇಬೇಕಾದಂತಹ ಪ್ರಶ್ನೆಗಳು ಏನೇನು? ಪಶ್ಚಿಮ ಬಂಗಾಳ ಸಹಿತ ಕೆಲವು ರಾಜ್ಯಗಳ ಎಕ್ಸಿಟ್ ಪೋಲ್ಗಳ ಬಗ್ಗೆ ಎದ್ದಿರುವಂತಹ ಗಂಭೀರ ಸವಾಲುಗಳು ಏನೇನು? ಮತಗಟ್ಟೆ ಸಮೀಕ್ಷೆಗಳು ತಪ್ಪಾಗೋದು ಇದೆ, ಸರಿಯಾಗಿಯೇ ಹೇಳಿರೋದು ಕೂಡ ಇದೆ. ಆದ್ರೆ ಈ ಸಲ ಬಂದಿರುವಂತಹ 9 ಸಮೀಕ್ಷೆಗಳು NDAನೇ ಮೇಲುಗೈ ಸಾಧಿಸೋದ್ರ ಬಗ್ಗೆ ಹೇಳಿವೆ. 353ರಿಂದ 401ರವರೆಗೂ NDA ಗೆಲ್ಲಬಹುದಾದಂತಹ ಸಾಧ್ಯತೆಗಳನ್ನ ನಾವು ಹೇಳ್ತಾ ಇವೆ. ಈ ಸಮೀಕ್ಷೆಗಳು ಸರಿನೋ ತಪ್ಪು ಅನ್ನುವಂಥದ್ದು ಬೇರೆ ವಿಚಾರ. ಆದರೆ ಎಲ್ಲಾ ಸಮೀಕ್ಷೆಗಳು ಹೆಚ್ಚು ಕಡಿಮೆ ಒಂದೇ ರೀತಿಯಲ್ಲಿ ಸಂಖ್ಯೆಗಳನ್ನು ಕೊಟ್ಟಿರೋದ್ರ ಬಗ್ಗೆ ಪ್ರಶ್ನೆಗಳು ಏಳದೆ ಇರೋದಿಲ್ಲ. ಅದು ಹೇಗೆ ಎಲ್ಲಾ ಏಜೆನ್ಸಿಗಳು ನಡೆಸಿದಂಥ ಸಮೀಕ್ಷೆಗಳು ಸಂಖ್ಯೆ ಒಂದೇ ಬಗೆಯಲ್ಲಿದೆ? ಈ ಸಮೀಕ್ಷೆಗಳನ್ನ ನೋಡ್ತಾ ಇದ್ರೆ ಯಾವುದಾದ್ರೂ ಪ್ರಭಾವ ಅವುಗಳ ಹಿಂದೆ ಸ್ಪಷ್ಟವಾಗಿ ಕೆಲಸ ಮಾಡಿದ್ಯಾ ಮತ್ತು ಮಾನಸಿಕವಾಗಿ ವಿಪಕ್ಷಗಳನ್ನ ಹೊಡೆದು ಹಾಕುವಂತ ಕೆಲಸವಾಗಿದೆ ಅನ್ನುವಂಥ ಅನುಮಾನ ಬರುತ್ತೆ. ಇಲ್ಲಿ ಸಮೀಕ್ಷೆ ನಡೆಸುವಂತ ಏಜೆನ್ಸಿಗಳು ಬಿಜೆಪಿಯ ಭಯದಲ್ಲಿ ಬಿದ್ದುವ, ತಮ್ಮನ್ನ ತಾವೇ ವಂಚಿಸಿಕೊಂಡು ಇಂಥದೊಂದು ಸಂಖ್ಯೆಯನ್ನ ನೀಡಿವೆಯಾ ಅಥವಾ ಅವು ತಾವಾಗಿಯೇ ಬಿಜೆಪಿಯ ಅಮಲಿಗೆ ಒಳಗಾಗಿವೆಯಾ? ಬಿಜೆಪಿಗೆ ಹೆಚ್ಚು ಸೀಟ್ಗಳನ್ನ ತೋರಿಸುವಂತೆ ಮೇಲಿಂದ ಏನಾದರೂ ಹುಕುಂ ಬಂದಿರಬಹುದಾ? ಯಾಕಂದ್ರೆ ಎಲ್ಲಾ ಕಡೆನೂ ಅವ್ರ ಹುಕುಂ ಪ್ರಕಾರವೇ ನಡೆಯುವಂಥ ಈ ಹೊತ್ತಿನಲ್ಲಿ ಮತಗಟ್ಟೆ ಸಮೀಕ್ಷೆಗಳ ನಂಬರ್ಗಳು ಕೂಡ ಅದರ ಆಧಾರದಲ್ಲಿ ಏನಾದರೂ ನಿರ್ಧಾರವಾದವು? ಮತಗಟ್ಟೆ ಸಮೀಕ್ಷೆಗಳು ಏನೇ ಹೇಳಿದ್ರು ಅಲ್ಲೇನೋ ಸರಿ ಇಲ್ಲ ಅನ್ನೋದ್ರ ವಾಸನೆ ಅವನ್ನೆಲ್ಲ ಗಂಭೀರವಾಗಿ ಗಮನಿಸಿದವ್ರಿಗೆ ಸಿಕ್ಕಿದೆ. ನೆಟ್ಟಿಗರು ಕೂಡ ಸಮೀಕ್ಷೆಗಳು ತೋರಿಸಿದಂಥ ಸಂಖ್ಯೆಗಳಲ್ಲಿನ ಅಸಂಗತತೆಯನ್ನು ಎತ್ತಿ ತೋರಿಸ್ತಾ ಇದ್ದಾರೆ. ಕೆಲವು ಸಮೀಕ್ಷೆಗಳಲ್ಲಿನ ತೋರಿಸಲಾದಂತಹ ಸಂಖ್ಯೆ ಆ ಪಕ್ಷ ಅಥವಾ ಒಕ್ಕೂಟ ಸ್ಪರ್ಧಿಸಿರುವಂತಹ ಸ್ಥಾನಗಳ ಸಂಖ್ಯೆಗೆ ವಿರುದ್ಧವಾಗಿದೆ ಅನ್ನೋದು ಇಲ್ಲಿ ಗಮನಿಸಬೇಕಾದಂತಹ ಅಂಶ. ತಮಿಳುನಾಡಿನಲ್ಲಿ ಕಾಂಗ್ರೆಸ್ ಪಕ್ಷ 13ರಿಂದ 15ರವರೆಗೆ ಗೆಲ್ಲಬಹುದು ಅಂತ ಪೋಲ್ಸ್ಟರ್ ಸಮೀಕ್ಷೆ ಹೇಳಿದೆ. ಆದರೆ ಕಾಂಗ್ರೆಸ್ ಆಡಳಿತಾರೂಢ DMKಯೊಂದಿಗೆ ಮೈತ್ರಿ ಮಾಡಿಕೊಂಡು ಸ್ಪರ್ಧೆ ಮಾಡಿರೋದೇ 9 ಸ್ಥಾನಗಳಲ್ಲಿ. ರಾಜಸ್ಥಾನದಲ್ಲಿ ಇರೋದೇ 25 ಸೀಟ್ಗಳು, ಆದರೆ NDA 33 ಸೀಟ್ಗಳನ್ನ ಗೆಲ್ಲಲಿದೆ ಅಂತ ಹೇಳಿರೋದನ್ನ ನೆಟ್ಟಿಗರು ಗಮನಿಸಿದ್ದಾರೆ. ಬಿಹಾರದಲ್ಲಿ LJP ಸ್ಪರ್ಧೆ ಮಾಡಿರೋದು 5 ಸ್ಥಾನಗಳಲ್ಲಿ, ಆದರೆ ಅದು 4ರಿಂದ 6 ಸ್ಥಾನಗಳನ್ನ ಗೆಲ್ಲಲಿದೆ ಅಂತ ಸಮೀಕ್ಷೆಯಲ್ಲಿ ಹೇಳಲಾಗಿದೆ. ಮಹಾರಾಷ್ಟ್ರದಲ್ಲಿ ಶಿವಸೇನೆ ಏಕನಾಥ ಶಿಂಧೆ ಬಣ 8ರಿಂದ 10 ಸ್ಥಾನಗಳನ್ನ ಮತ್ತು ಶಿವಸೇನೆ ಉದ್ಧವ್ ಠಾಕ್ರೆ ಬಣ 9ರಿಂದ 11 ಸೀಟ್ಗಳನ್ನ ಗೆಲ್ಲಬಹುದು ಅನ್ನುವಂಥದ್ದು ಅಂದಾಜು. ಇಲ್ಲಿ ತಮಾಷೆ ಏನಂದ್ರೆ, ಶಿಂಧೆ ಬಣ ತಾನು ಸ್ಪರ್ಧೆ ಮಾಡಿರುವಂತಹ 15 ಸ್ಥಾನಗಳಲ್ಲಿ 13 ಕಡೆ ಠಾಕ್ರೆ ಬಣವನ್ನ ಎದುರಿಸ್ತಾ ಇದೆ. ಠಾಕ್ರೆ ಬಣ 21 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿದೆ. ಅವೆರಡರಲ್ಲಿ ಒಂದಕ್ಕೆ ಕಡಿಮೆ ಸೀಟ್ಗಳು ಬರಲೇಬೇಕಲ್ವಾ? ಇಲ್ಲಿ ಒಂದು ಗಮನಿಸಬೇಕಾದಂತಹ ಅಂಶ ಇದೆ. ಅರವಿಂದ್ ಕೇಜ್ರಿವಾಲ್ ಅವರು ಈ ಒಂದು ಪ್ರಶ್ನೆಯನ್ನ ಎತ್ತಿದ್ದಾರೆ. ಈ ಸಮೀಕ್ಷೆಗಳ ಮೂಲಕ ಬಿಜೆಪಿ ತನ್ನನ್ನು ತಾನು ಪ್ರಚಂಡ ಗೆಲುವು ಸಾಧಿಸಿರೋದಾಗಿ ಕಾಣಿಸಿಕೊಂಡಿದ್ದಾದಲ್ಲಿ ಫಲಿತಾಂಶಕ್ಕೆ 3 ದಿನ ಇರುವಾಗ ಅಂಥದ್ದೊಂದರ ಅಗತ್ಯ ಏನಿತ್ತು ಅನ್ನುವಂಥ ಪ್ರಶ್ನೆ ಅದು.
पूरा का पूरा फर्जी है, पूरा एग्जिट पोल फर्जी है। लेकिन असली मुद्दा ये है इनको गिनती से 3 दिन पहले फर्जी एग्जिट पोल कराने की क्या जरूरत थी, ये समझने वाली बात है।
ತಮಿಳುನಾಡು, ಪಂಜಾಬ್, kerala ಮತ್ತು ಪಶ್ಚಿಮ ಬಂಗಾಳಗಳಲ್ಲಿ ಬಿಜೆಪಿ ಸೀಟುಗಳು ಹೆಚ್ಚಾಗಲಿವೆ ಅಂತ ಬಿಂಬಿಸಲಾಗಿದೆ. ಕೇರಳದಲ್ಲಿ ಬಿಜೆಪಿಗೆ 1ರಿಂದ 4 ಸೀಟುಗಳನ್ನು ಕೊಡಲಾಗಿದೆ. ತಮಿಳುನಾಡಿನಲ್ಲಿ 1ರಿಂದ 3ರವರೆಗೂ ಬಿಜೆಪಿಯಲ್ಲಿ ಗೆಲ್ಲಲಿದೆ ಅಂತ ಹೇಳಲಾಗಿದೆ. ಒಂದು ಸಮೀಕ್ಷೆಯಂತೂ ತಮಿಳುನಾಡಿನಲ್ಲಿ ಬಿಜೆಪಿಗೆ 10 ಸೀಟುಗಳು ಬರುತ್ತವೆ ಅಂತ ಹೇಳ್ತಾ ಇದೆ. 2014ರಲ್ಲಿ ಅಲ್ಲಿ ಬಿಜೆಪಿಗೆ 1 ಸೀಟ್ ಸಿಕ್ಕಿತ್ತು. 2019ರಲ್ಲಿ ಬಿಜೆಪಿ ಅದನ್ನು ಕೂಡ ಕಳೆದುಕೊಂಡು ಅಲ್ಲಿ 0 ಆಗಿತ್ತು. ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿಗೆ 23ರಿಂದ 33ರವರೆಗೂ ಸೀಟ್ಗಳು ಬರೋದಾಗಿ ಸಮೀಕ್ಷೆಗಳು ಹೇಳಿವೆ. ಬಂಗಾಳದಲ್ಲಿನ ಒಟ್ಟು 42 ಸೀಟ್ಗಳಲ್ಲಿ ಟಿಎಂಸಿಗೆ 18 ಸೀಟ್ಗಳು ಬರುತ್ತವೆ ಅಂತ ಹೇಳಲಾಗಿದೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಮತಗಟ್ಟೆ ಸಮೀಕ್ಷೆಗಳು ಪಶ್ಚಿಮ ಬಂಗಾಳದಲ್ಲಿ ಪೂರ್ತಿ ತಪ್ಪಾಗಿದ್ದವು. ಈ ಸಲವೂ ಪಶ್ಚಿಮ ಬಂಗಾಳಕ್ಕೆ ಸಂಬಂಧಿಸಿ ಸಮೀಕ್ಷೆಗಳ ಲೆಕ್ಕ ತಪ್ಪಾಗಲಿದೆಯಾ ಅನ್ನೋದನ್ನು ನಾವು ನೋಡಬೇಕಾಗಿದೆ. ಮತಗಟ್ಟೆ ಸಮೀಕ್ಷೆಯಲ್ಲಿ ಬಿಜೆಪಿಗೆ ಕಡಿಮೆ ನಂಬರ್ ಕೊಡುವಂತಹ ಧೈರ್ಯ ಯಾವ ಏಜೆನ್ಸಿಗೂ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ ಅಂತ ಟಿಎಂಸಿಯ ರಾಜ್ಯಸಭಾ ಸದಸ್ಯೆ ಸಾಗರಿಕಾ ಘೋಷ್ ಹೇಳಿದ್ದಾರೆ. ಈ ಸಮೀಕ್ಷೆಗಳಲ್ಲಿ ಕೊಡಲಾಗಿರುವಂತಹ ನಂಬರ್ಗಳು ವಿಪಕ್ಷಗಳನ್ನ ಮಾನಸಿಕವಾಗಿ ಹತಾಶವಾಗಿಸುವಂತಹ ತಂತ್ರವಾಗಿದೆಯಾ ಅನ್ನೋದು ಈಗ ಮೂಡಿರುವಂತಹ ಅನುಮಾನ. ಈ ಸಂಖ್ಯೆಗಳನ್ನು ನೋಡಿರುವಂತಹ ಕಾಂಗ್ರೆಸ್ ಮತ್ತು ಮೈತ್ರಿಕೂಟದ ಪೋಲಿಂಗ್ ಏಜೆಂಟರುಗಳು ಮತ ಎಣಿಕೆ ಒಂದು ಹಂತದಲ್ಲಿ ಹತಾಶೆಯಿಂದ ಟೇಬಲ್ ಬಿಟ್ಟು ಎದ್ದು ಹೋಗುವಂತಾಗಬೇಕು, ಅದಾದ ನಂತರ ಬೇರೆ ರೀತಿಯಲ್ಲಿ ಆಟ ಆಡಬಹುದು ಅನ್ನುವಂಥ ಲೆಕ್ಕಾಚಾರವನ್ನು ಇದ್ದಿರಬಹುದಾ? ಇದನ್ನ ಊಹಿಸಿನೇ ಕಾಂಗ್ರೆಸ್ ತನ್ನ ಪೋಲಿಂಗ್ ಏಜೆಂಟರಿಗೆ ಕಡೆ ಮತ ಎಣಿಕೆ ಮುಗಿಯೋವರೆಗೂ ಕೂಡ ಟೇಬಲ್ ಬಿಟ್ಟು ಕದಲದಂತೆ ಸೂಚಿಸಿದೆ. 295 ಸೀಟುಗಳು ಇಂಡಿಯಾ ಮೈತ್ರಿಕೂಟಕ್ಕೆ ಬರಲಿವೆ ಅನ್ನೋದನ್ನ ಅದು ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇರೋದು ಇದೇ ಕಾರಣಕ್ಕೇನೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ, ಜೈರಾಮ್ ರಮೇಶ್ ಇವರೆಲ್ಲರೂ ಬೇರೆ ಬೇರೆ ರಾಜ್ಯಗಳ ಕಾಂಗ್ರೆಸ್ ನಾಯಕರ ಜೊತೆಗೆ ಮಾತಾಡಿದ್ದಾರೆ. ಈ ಮತಗಟ್ಟೆ ಸಮೀಕ್ಷೆಗಳ ಬಗ್ಗೆ ತಮಗೆ ವಿಶ್ವಾಸ ಇಲ್ಲ ಅನ್ನೋದನ್ನ ಕಾಂಗ್ರೆಸ್ ನಾಯಕರು ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ. karnataka ದಲ್ಲಿ 3ನೇ 2ರಷ್ಟು ಸ್ಥಾನಗಳ ಗೆಲುವು ಪಕ್ಷದ್ದಾಗಲಿದೆ ಅಂತ DCM DK Shivakumar ಹೇಳಿದ್ದಾರೆ. ಈ ಸಮೀಕ್ಷೆ ಖಂಡಿತವಾಗಿಯೂ ನಕಲಿ ಮತ್ತು ಸುಳ್ಳು ಅಂತ ಕಾಂಗ್ರೆಸ್ ಮುಖಂಡ ಜೈರಾಮ್ ರಮೇಶ್ ಅವರು ಹೇಳಿದ್ದಾರೆ. ಇಂಡಿಯಾ ಒಕ್ಕೂಟಕ್ಕೆ 295ಕ್ಕಿಂತ ಕಡಿಮೆ ಸೀಟುಗಳು ಬರೋದಕ್ಕೆ ಸಾಧ್ಯನೇ ಇಲ್ಲ, ಅದಕ್ಕಿಂತಲೂ ಹೆಚ್ಚೇ ಸೀಟುಗಳು ಒಕ್ಕೂಟಕ್ಕೆ ಸಿಗಲಿವೆ ಅನ್ನುವಂಥ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇದು ಮೋದಿ ಮತ್ತು ಶಾ ಆಡಿರುವಂತಹ ಸೈಕಲಾಜಿಕಲ್ ಆಟವಾಗಿದೆ ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ. ವಿಪಕ್ಷಗಳನ್ನ ಒಂದು ಬಗೆಯಲ್ಲಿ ಹತಾಶೆಯಲ್ಲಿ, ಭೀತಿಯಲ್ಲಿ ತಳ್ಳುವಂತಹ ಯತ್ನ, ಅವುಗಳ ವಿರುದ್ಧ ವಾತಾವರಣ ಸೃಷ್ಟಿಯ ಯತ್ನ ಈ ಮೂಲಕ ಆಗಿದೆ ಅಂತ ಹೇಳಿದ್ದಾರೆ. amit shah ಸುಮಾರು 150 ಡಿಸಿಗಳಿಗೆ ಕರೆ ಮಾಡಿ ಮಾತಾಡಿರೋದ್ರ ಬಗ್ಗೆಯೂ ಕೂಡ ಜೈರಾಮ್ ರಮೇಶ್ ಮೊನ್ನೆ ಆಕ್ಷೇಪ ಎತ್ತಿದ್ರು. ಫಲಿತಾಂಶದ ಮೇಲೆ ಪ್ರಭಾವ ಬೀರುವಂತಹ ಯತ್ನ ಅದು, ನಿರ್ಲಜ್ಜ ಬೆದರಿಕೆ ಅದಾಗಿದೆ ಅಂತ ಕೂಡ ಜೈರಾಮ್ ರಮೇಶ್ ದೂರಿದ್ದಾರೆ. ಬಿಜೆಪಿ ಎಷ್ಟು ಹತಾಶವಾಗಿದೆ ಅನ್ನೋದಕ್ಕೆ ಅದು ನಿದರ್ಶನ. ಜನರ ಇಚ್ಛೆ ಮೇಲುಗೈ ಸಾಧಿಸುತ್ತೆ. ಜೂನ್ 4ರಂದು ಮೋದಿ, ಶಾ ಮತ್ತು ಬಿಜೆಪಿ ಅಧಿಕಾರದಿಂದ ನಿರ್ಗಮಿಸಬೇಕಾಗತ್ತೆ. ಇಂಡಿಯಾ ಮೈತ್ರಿಕೂಟ ಗೆಲ್ಲಲಿದೆ, ಇದು ಬಹಳ ಸ್ಪಷ್ಟ. ಅಧಿಕಾರಿಗಳು ಯಾವುದೇ ಒತ್ತಡಕ್ಕೆ ಮಣಿಯದೆ ಸಂವಿಧಾನವನ್ನ ಎತ್ತಿ ಹಿಡಿಬೇಕು ಅಂತ ಕೂಡ ಜೈರಾಮ್ ರಮೇಶ್ ಹೇಳಿದರು. ಜೈರಾಮ್ ರಮೇಶ್ ಆರೋಪವನ್ನು ನಿರಾಕರಿಸಿರುವಂತಹ ಚುನಾವಣಾ ಆಯೋಗ ಆರೋಪಕ್ಕೆ ಸಂಬಂಧಿಸಿ ವಾಸ್ತವ ಮಾಹಿತಿ ಹಂಚಿಕೊಳ್ಳುವಂತೆ ನೋಟಿಸ್ ನೀಡಿದೆ.
ಹೇಗೆಲ್ಲ ವಿಪಕ್ಷಗಳನ್ನ ಕುಗ್ಗಿಸುವಂಥ ಯತ್ನ ನಡೆದಿದೆ ಅಂತ ಅಂದ್ರೆ, ಅಭ್ಯರ್ಥಿಗಳ ಕೌಂಟಿಂಗ್ ಏಜೆಂಟ್ರುಗಳಿಗೆ ARO ಟೇಬಲ್ಗೆ ಬಿಡದಿರೋದಕ್ಕೆ ನಿರ್ಧರಿಸಲಾಗಿರುವಂತಹ ಮಾತುಗಳು ಕೇಳಿ ಬರ್ತಾ ಇವೆ. ಕಾಂಗ್ರೆಸ್ನ ಅಜಯ್ ಮಾಕನ್ ಈ ಬಗ್ಗೆ ಪೋಸ್ಟ್ ಮಾಡಿದ್ದು, ಎಲ್ಲ ಅಭ್ಯರ್ಥಿಗಳನ್ನ ಈ ರೀತಿ ARO ಟೇಬಲ್ನಿಂದ ದೂರವಿಡುವಂತಹ ವಿಚಾರವನ್ನ ಮೊದಲ ಬಾರಿ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಇದು ನಿಜಾನೇ ಆದಲ್ಲಿ EVM ತಿರುಚುವಿಕೆ ಆರೋಪಗಳಿಗಿಂತ ದೊಡ್ಡ ಹಗರಣ ಇದಾಗಲಿದೆ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಸ್ಪಷ್ಟನೆ ಕೊಡುವಂತೆ ಅವರು ಕೇಳಿದ್ದಕ್ಕೆ ಪ್ರತಿಕ್ರಿಯಿಸಿರುವಂತಹ ಆಯೋಗ ಅವಕಾಶ ನೀಡಲಾಗುತ್ತೆ ಅನ್ನೋ ಮೂಲಕ ಅನುಮಾನವನ್ನ ಬಗೆಹರಿಸಿದೆ. ಆದ್ರೆ ಹೀಗೊಂದು ವದಂತಿ ಹಬ್ಬಿದ್ರೆ ಹಿಂದೆ ಯಾರ್ದೋ ಆಟ ನಡೆದಿದೆ ಅನ್ನೋದು ಮಾತ್ರ ಇಲ್ಲಿ ಸ್ಪಷ್ಟ ಆಗುತ್ತೆ. ಈ ರೀತಿ ಸಣ್ಣ ಸಣ್ಣ ವಿಚಾರಗಳಿಗಾಗಿಯೂ ಕೂಡ ವಿಪಕ್ಷಗಳು ಹೋರಾಡಬೇಕಾದಂತಹ ಸ್ಥಿತಿ ಬಂದಿದೆ ಅನ್ನೋದನ್ನ ಅಜಯ್ ಮಾಕನ್ ಟ್ವೀಟ್ ತೋರಿಸುತ್ತೆ. ಈವರೆಗೆ ಚುನಾವಣಾ ಆಯೋಗದ ಬಗ್ಗೆ ಎದ್ದಿದಂತಹ ಅನುಮಾನಗಳೆಲ್ಲ ಈ ಮತಗಟ್ಟೆ ಸಮೀಕ್ಷೆಗಳ ಬಳಿಕ ಹಿಂದಕ್ಕೆ ಸರಿದು ಮತ್ತೊಂದು ಬಗೆಯ ಸವಾಲನ್ನ ವಿಪಕ್ಷಗಳು ಎದುರಿಸುವ ಹಾಗಾಗಿದೆ. ಮತಗಟ್ಟೆ ಸಮೀಕ್ಷೆಯನ್ನ ಇಟ್ಕೊಂಡು ಈ ಮಡಿಲ ಮೀಡಿಯಾಗಳು ಸಂಭ್ರಮಿಸ್ತಾ ಇದ್ರೆ ಅದನ್ನ ಮೀರಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ತಮ್ಮ ಬದ್ಧತೆಯನ್ನ ನಿರೂಪಿಸಿದ್ದಾರೆ. ಅಗ್ನಿಪಥ್ ಯೋಜನೆಯ ವಿರುದ್ಧ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ರಾಹುಲ್ ಪತ್ರ ಬರೆದಿದ್ದಾರೆ. ಈ ಯೋಜನೆಯ ಸ್ವರೂಪದಲ್ಲಿ ಸಂಪೂರ್ಣ ತಾರತಮ್ಯ ಇದೆ. ಹುತಾತ್ಮ ಸೈನಿಕರ ಕುಟುಂಬಗಳಿಗೆ ನೀಡಲಾಗುವಂತಹ ಸೌಲಭ್ಯದಲ್ಲಿ ತಾರತಮ್ಯ ಇದೆ ಅಂತ ಹೇಳಿರುವ ರಾಹುಲ್ ಮಧ್ಯಪ್ರವೇಶಿಸಿ ನ್ಯಾಯ ಒದಗಿಸುವಂತೆ ಕೇಳಿಕೊಂಡಿದ್ದಾರೆ. ದೇಶಕ್ಕಾಗಿ ಪ್ರಾಣ ನೀಡುವಂತಹ ಸೈನಿಕರಿಗೆ ನ್ಯಾಯ ಸಿಗಬೇಕು ಅಂತ ಈ ಪತ್ರ ಬರಿತಾ ಇದ್ದೀನಿ. ಸಾಮಾನ್ಯ ಸೈನಿಕರಿಗೆ ಹೋಲಿಸಿದ್ರೆ ಹುತಾತ್ಮರಾಗುವ ಅಗ್ನಿವೀರರ ಕುಟುಂಬಗಳಿಗೆ ನೀಡುವಂತಹ ಸೌಲಭ್ಯ ತುಂಬಾ ಕಡಿಮೆ ಅಂತ ಅವರು ಹೇಳಿದ್ದಾರೆ. ಈ ವಿಷಯದ ಗಂಭೀರತೆ ಅರಿತು ಮಧ್ಯಪ್ರವೇಶಿಸುವಂತೆ ಅವರು ರಾಷ್ಟ್ರಪತಿ ಅವರನ್ನ ಒತ್ತಾಯ ಮಾಡಿದ್ದಾರೆ. ರಾಹುಲ್ ಅವರ ಈ ನಡೆ ಮಾನಸಿಕವಾಗಿ ಕುಗ್ಗಿಸುವಂತಹ ಮೋದಿ ಪಡೆಯ ಯತ್ನದ ಎದುರಿನ ಅಸಾಧಾರಣ ದೃಢತೆಯ ನಿಲುವಾಗಿದೆ. ತಾವು ಸೋಲಿನ ಭೀತಿಯಲ್ಲಿ ಬೀಳೋರಲ್ಲ, ಯಾವ ವಿಷಯಗಳಿಗಾಗಿ ಹೋರಾಡಬೇಕಾಗಿದೆಯೋ ಆ ವಿಷಯಗಳನ್ನ ಬಿಡುವಂತಹ ಪ್ರಶ್ನೆನೇ ಇಲ್ಲ ಅನ್ನೋದು ರಾಹುಲ್ ಈ ಮೂಲಕ ತೋರಿಸಿದ್ದಾರೆ. ಮತಗಟ್ಟೆ ಸಮೀಕ್ಷೆಯನ್ನ ಅವರು ಮೋದಿ ಪೋಲ್ ಅಂತ ವ್ಯಂಗ್ಯವಾಡಿದ್ದಾರೆ.
इसका नाम एग्जिट पोल नहीं है, इसका नाम मोदी मीडिया पोल है। ये मोदी जी का पोल है, फैंटेसी पोल है उनका। Thank you.
Akhilesh Yadav ಕೂಡ ಈ ಸಮೀಕ್ಷೆಗಳು ಕೆಲ ತಿಂಗಳುಗಳ ಹಿಂದೆನೇ ಸಿದ್ಧವಾಗಿದ್ವು ಮತ್ತು ಈಗ ಬಿಡುಗಡೆ ಮಾಡಲಾಗಿದೆ ಅಂತ ಲೇವಡಿ ಮಾಡಿದ್ದಾರೆ. ಚಂಡೀಗಢ ಮೇಯರ್ ಚುನಾವಣೆ ರೀತಿಯಲ್ಲಿಯೇ ಗೆಲ್ಲಬಹುದು ಅಂತ ಬಿಜೆಪಿ ಅಂದುಕೊಂಡಿರಬೇಕು, ಆದ್ರೆ ಅದು ಸಾಧ್ಯ ಇಲ್ಲ ಅಂತ ಅಖಿಲೇಶ್ ಹೇಳಿದ್ದಾರೆ. ಮತಗಟ್ಟೆ ಸಮೀಕ್ಷೆಗಳ ಮೂಲಕ ಈ ರೀತಿ ದೊಡ್ಡ ನಂಬರುಗಳನ್ನ ಬಿಜೆಪಿ ಪಡೆದಿರೋದ್ರ ಹಿಂದೆ ಮತ ಎಣಿಕೆಯನ್ನ ರಿಗ್ ಮಾಡೋದಕ್ಕೆ ವೇದಿಕೆ ಕಲ್ಪಿಸುವಂತಹ ಉದ್ದೇಶವಿರುವ ಅನುಮಾನವನ್ನ ಅಖಿಲೇಶ್ ಕೂಡ ವ್ಯಕ್ತಪಡಿಸಿದ್ದಾರೆ. ವಿಪಕ್ಷಗಳು ಸೋಲಿನ ನಿರೀಕ್ಷೆಯಲ್ಲಿ ಬೀಳುವಂತೆ ಮಾಡಿ ಅದರ ಲಾಭವನ್ನ ಪಡೆದು ಮತ ಎಣಿಕೆಯನ್ನ ರಿಗ್ ಮಾಡಬಹುದು ಅನ್ನುವಂಥ ಅನುಮಾನಗಳು ಮೂಡಿವೆ. ಜನರಿಗೂ ಕೂಡ ಅನುಮಾನ ಬರದಂತೆ ಇದು ನಡೆದು ಹೋಗುತ್ತೆ. ಯಾಕಂದ್ರೆ ಮತಗಟ್ಟೆ ಸಮೀಕ್ಷೆಗಳು ಕೂಡ ಬಿಜೆಪಿ ದೊಡ್ಡ ಸಂಖ್ಯೆ ಜೊತೆಗೆ ಗೆಲ್ಲುತ್ತೆ ಅಂತಾನೆ ಹೇಳಿದ್ವಲ್ವಾ ಅಂತ ಜನರು ಕೂಡ ನಂಬೋ ಹಾಗಾಗತ್ತೆ, ಪ್ರಶ್ನೆಗಳೇ ಹೇಳ್ದ ಹಾಗಾಗತ್ತೆ. ಎಲ್ಲರನ್ನ ಬೆದರಿಸುವ, ಜೈಲಿಗೆ ಕಳಿಸುವಂಥ ಮೋದಿ ಸರ್ಕಾರ ಮತಗಟ್ಟೆ ಸಮೀಕ್ಷೆ ನಡೆಸುವಂಥ ಏಜೆನ್ಸಿಗಳನ್ನ ಕೂಡ ಬೆದರಿಸಿ ನಂಬರ್ಗಳನ್ನ ಪಡೀತಾ ಯಾಕಂದ್ರೆ ಇಲ್ಲಿ ಅನುಮಾನ ಮೂಡೋದೆ ಎಲ್ಲ ಏಜೆನ್ಸಿಗಳ ನಂಬರ್ಗಳಲ್ಲಿ ಅಂಥ ವ್ಯತ್ಯಾಸ ಏನು ಇಲ್ಲ ಅನ್ನೋದು. ಇದು ಸಹಜವಾಗಿ ಆಗಿದೆಯಾ ಅಥವಾ ಪರಮಾತ್ಮನ ಭೀತಿಗೆ ಒಳಗಾಗಿ ಒಂದೇ ಥರದ ನಂಬರ್ಗಳನ್ನು ಬರೆದು ಒಪ್ಪಿಸಲಾಗಿದೆಯಾ? 2019ರಲ್ಲಿ ದಿ ಪ್ರಿಂಟ್ನಲ್ಲಿ ಪತ್ರಕರ್ತ ಶಿವಂ ವಿಜ್ ಎಕ್ಸಿಸ್ ಮೈ ಇಂಡಿಯಾದ ಮುಖ್ಯಸ್ಥ ಪ್ರದೀಪ್ ಗುಪ್ತಾ ಅವರ ಹೇಳಿಕೆಯೊಂದನ್ನು ಪ್ರಸ್ತಾಪಿಸಿದರು. ಪಶ್ಚಿಮ ಬಂಗಾಳ, kerala, ಜಾರ್ಖಂಡ್, ರಾಜಸ್ಥಾನ ಮತ್ತು ಒಡಿಶಾಗಳಲ್ಲಿ ತಮ್ಮ ಸಮೀಕ್ಷೆದಾರರ ಮೇಲೆ ಹಲ್ಲೆ ನಡೆದಿದೆ, ಜೈಲಿಗೂ ಕಳಿಸಲಾಗಿದೆ ಅನ್ನೋದು ಗುಪ್ತಾ ಹೇಳಿಕೆಯಾಗಿತ್ತು. ವಿಪಕ್ಷಗಳ ಬಗ್ಗೆ ಏನೋ ಗುಪ್ತಾ ಈ ರೀತಿ ಆರೋಪಿಸಿದ್ರು. ಹಾಗಾದ್ರೆ ಈಗ ಬಿಜೆಪಿ ಕೂಡ ಹಾಗೆ ಬೆದರಿಸಿದೆಯಾ? ಅದು ಹೌದಾಗಿದ್ರು ಅದನ್ನ ಬಹಿರಂಗಪಡಿಸುವಂತಹ ಧೈರ್ಯ ಗುಪ್ತಾ ಅವರಿಗಿದೆಯಾ? ಹಲ್ಲೆಗಳು ನಡೀತಾ ಇರುವಂತಹ ಕಾರಣದಿಂದಲೇ ಚುನಾವಣಾ ಪೂರ್ವ ಸಮೀಕ್ಷೆ ನಡೆಸೋದನ್ನ ನಿಲ್ಲಿಸಲಾಗಿರೋದ್ರ ಬಗ್ಗೆಯೂ ಕೂಡ ಗುಪ್ತಾ ವಿಪಕ್ಷಗಳ ರಾಜ್ಯಗಳನ್ನ ಗುರಿಯಾಗಿಸಿ ಹೇಳಿದ್ರು. ಬಿಜೆಪಿಯವರು 400 ಪಾರ್ ಅಂತ ಹೇಳ್ತಾನೆ ಇದ್ರು. ಈಗ ಅದಕ್ಕೆ ಹತ್ತಿರವಾಗಿರುವಂಥ ಸಮೀಕ್ಷೆಗಳಲ್ಲಿ ನಂಬರನ್ನು ನೀಡಲಾಗಿದೆ. ಹಾಗಾದ್ರೆ ಇಂಥದೊಂದು ವಾತಾವರಣ ಸೃಷ್ಟಿಸೋದಕ್ಕೆ ಮೊದಲಿನಿಂದ ವ್ಯವಸ್ಥಿತ ತಯಾರಿ ನಡೆದಿತ್ತ? ಜೂನ್ 4ರ ನಂತರ ವಿಪಕ್ಷಗಳು EVM ದೋಷ ಅಂತ ಕೂಗಾಡಲಿವೆ ಅಂತ ಹೇಳಿದ್ರು ಮೋದಿ.
4 जून को यूपी की जनता इनको नींद से जगाने वाली है और तब ये ठिकरा EVM पर फोड़ेंगे।
ಆದರೆ ಅದು ತನ್ನ ವಿಷಯನೇ ಅಲ್ಲ. ತಮ್ಮ ತಕರಾರಿರೋದು EVM ವಿರುದ್ಧ ಅಲ್ಲ, ಬದಲಿಗೆ ಅದನ್ನು ತಿರುಚುವಂತ ಸಾಧ್ಯತೆಯ ಬಗ್ಗೆ ಅಂತ ಕಾಂಗ್ರೆಸ್ ಹೇಳ್ತಾನೆ ಬಂದಿದೆ. ಜೂನ್ 4ರಂದು ವಿಪಕ್ಷಗಳು EVM ಬಗ್ಗೆ ದೂರಲಿವೆ ಅಂತ ಮೋದಿ ಹೇಳಿದ್ರೆ ಅರ್ಥ ಏನೋ ಆಗಿದ್ರೆ ಅಂಥದ್ದೊಂದು ವಾತಾವರಣ ಸೃಷ್ಟಿಸುವಂಥ ತಯಾರಿ ಆಗಿದೆಯಾ ಅನ್ನುವಂಥ ಅನುಮಾನ ಮೂಡೋದು ಇದೇ ಕಾರಣದಿಂದಾಗಿನೇ. ಎಕ್ಸಿಟ್ ಪೋಲ್ನ ನಂಬರ್ಗಳನ್ನ ಶೇರ್ ಮಾರುಕಟ್ಟೆ ಜೊತೆಗೆ ಜೋಡಿಸುವಂಥ ಕೆಲಸ ಕೂಡ ನಡೆಯಿತು. ಸೆನ್ಸೆಕ್ಸ್ ಇನ್ನೂ ಏರೋದಿದೆ ಅಂತೆಲ್ಲ ಈಗಾಗಲೇ ಅಬ್ಬರ ಮಾಡಲಾಗಿರೋದನ್ನು ಕೂಡ ಗಮನಿಸಬಹುದು. ಅಮೆರಿಕದಲ್ಲಾದ್ರೆ ಎಕ್ಸಿಟ್ ಪೋಲ್ ಹೇಗೆ ನಡೆಸಲಾಗುತ್ತೆ ಮತ್ತು ಅನುಸರಿಸಿದಂಥ ಮಾನದಂಡಗಳು ಏನು ಅನ್ನೋದನ್ನ ಏಜೆನ್ಸಿಗಳು ಸಾರ್ವಜನಿಕರೆದುರು ಬಹಿರಂಗಪಡಿಸುತ್ತವೆ. ಆ ಥರದ ಪಾರದರ್ಶಕತೆ ಇಲ್ಲದ ಯಾವುದನ್ನು ಕೂಡ ಜನರು ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ. ಆದರೆ ಇಲ್ಲಿ ಮೋದಿ ಮತ್ತು ಬಿಜೆಪಿ ಹೇಳಿದಂಥ ನಂಬರನ್ನೇ ಸರಿ ಅಂತ ತೆಗೆದುಕೊಳ್ಳುವಂತಹ ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಇಲ್ಲಿ ಸರ್ವೆ ಏಜೆನ್ಸಿಗಳು ಯಾವುದನ್ನು ಕೂಡ ಬಹಿರಂಗಪಡಿಸೋದಿಲ್ಲ. ಹಾಗಾಗಿ NDA ಕೂಟಕ್ಕೆ ಎಲ್ಲಾ ಏಜೆನ್ಸಿಗಳು ಒಂದೇ ಥರದ ಸಂಖ್ಯೆಯನ್ನು ನೀಡುವಂತಾಗಿರೋದ್ರ ಹಿಂದಿನ ಮಾನದಂಡಗಳು ತಿಳಿಯೋದೇ ಇಲ್ಲ. ಅಮೆರಿಕದಲ್ಲಾದ್ರೆ ಏನೇನು ಕೇಳಲಾಯಿತು ಅನ್ನೋದನ್ನ ಬಹಿರಂಗಪಡಿಸಲಾಗುತ್ತೆ. ಯಾವ ರೀತಿಯಲ್ಲಿ ಪ್ರಶ್ನೆಗಳನ್ನ ಕೇಳಲಾಯಿತು ಅನ್ನೋದ್ರ ಮಾಹಿತಿ ಇರುತ್ತೆ. ಫೋನ್ ಮೂಲಕ ಕೇಳಲಾಯ್ತಾ ಅಥವಾ ಇಂಟರ್ನೆಟ್ ಮೂಲಕನ ಅನ್ನುವಂಥ ವಿವರಗಳಿರುತ್ತವೆ. ತಮಗ್ ಬರುವಂಥ ಫಂಡಿಂಗ್ ಬಗ್ಗೆಯೂ ಕೂಡ ಅಮೆರಿಕದಲ್ಲಿನ ಇಂಥ ಏಜೆನ್ಸಿಗಳು ಮುಚ್ಚುಮರೆಯಲ್ಲದೆ ಹೇಳ್ಕೊಳ್ಳುತ್ತವೆ. ಆದರೆ ಇಲ್ಲಿ ಸರ್ವೆ ಏಜೆನ್ಸಿಗಳಿಗೆ ಹಣ ಎಲ್ಲಿಂದ ಬರುತ್ತೆ ಅನ್ನೋದನ್ನ ಯಾವ ಕಂಪನಿಯಾದ್ರೂ ಹೇಳುತ್ತಾ ಅಥವಾ ಯಾರಾದ್ರೂ ಅವರಲ್ಲಿ ಈ ಒಂದು ಪ್ರಶ್ನೆಯನ್ನ ಕೇಳ್ತಾರಾ? ಇಂಡಿಯಾ ಟುಡೇ ವರದಿಯೊಂದರಲ್ಲಿ ಅದರ ಸಹಯೋಗದ ಎಕ್ಸಿಸ್ ಮೈ ಇಂಡಿಯಾ ಸರ್ವೆಯಲ್ಲಿನ ಮೆಥಡಾಲಜಿ ವಿವರಣೆ ಅಂತ ಕೊಡಲಾಗಿರುವಂಥ ಮಾಹಿತಿಗಳು ಹೆಚ್ಚೇನಿಲ್ಲ. ಅದು 5.8 ಲಕ್ಷ ಜನರನ್ನ ಸಮೀಕ್ಷೆಗೆ ಒಳಪಡಿಸಿರುವಂತಹ ವಿಚಾರ ಇದೆ. 912 ಸಮೀಕ್ಷೆದಾರರು 43 ದಿನಗಳವರೆಗೆ ಜನರ ಸಂದರ್ಶನ ನಡೆಸಿರೋದ್ರ ಬಗ್ಗೆ ಹೇಳಲಾಗಿದೆ. ಆದರೆ ಪ್ರತಿಕ್ರಿಯೆ ಏನಿತ್ತು, ಏನನ್ನ ಕೇಳಲಾಯ್ತು, ಎಷ್ಟು ವಯಸ್ಸಿನವರನ್ನ ಕೇಳಲಾಯ್ತು, ಮಹಿಳೆಯರು ಎಷ್ಟಿದ್ರು, ಪುರುಷರು ಎಷ್ಟಿದ್ರು ಅನ್ನುವಂಥ ಯಾವ ವಿಚಾರಗಳು ಇಲ್ಲ. ಹಾಗೇನೆ ಸಮೀಕ್ಷೆಗೆ ಹಣ ಎಲ್ಲಿಂದ ಎಷ್ಟು ಬರುತ್ತೆ ಅನ್ನೋದನ್ನ ಕೂಡ ಹೇಳಿಲ್ಲ. ಹಾರ್ವರ್ಡ್ ಬಿಸ್ನೆಸ್ ಸ್ಕೂಲ್ 2020ರ ನವೆಂಬರ್ನಲ್ಲಿ ಎಕ್ಸಸ್ ಮೈ ಇಂಡಿಯಾ ಬಗ್ಗೆ ಒಂದು ಅಧ್ಯಯನ ನಡೆಸಿತ್ತು. ಆದರೂ ಅದ್ರ ವಿವರಗಳನ್ನು ಹಣ ಕೊಟ್ಟು ತೆಗೆದುಕೊಳ್ಬೇಕಾಗತ್ತೆ. ಮಾತ್ರ ಅಲ್ಲ, ಕಾಪಿರೈಟ್ ಪ್ರಶ್ನೆ ಕೂಡ ಬರುತ್ತೆ. ಯಾಕೆ ಮೈ ಎಕ್ಸಸ್ ಈ ಎಲ್ಲ ಮಾಹಿತಿಗಳನ್ನು ಬಹಿರಂಗಪಡಿಸೋದಕ್ಕೆ ಬಯಸ್ತಾ ಇಲ್ಲ ಅನ್ನುವಂಥ ಅನುಮಾನ ಕೂಡ ಮೂಡುತ್ತೆ. ಎಷ್ಟು ಜನರೆದುರು ಪ್ರಶ್ನೆಯನ್ನ ಇಡ್ಲಾಯ್ತು ಮತ್ತು ಅವರಲ್ಲಿ ಎಷ್ಟು ಮಂದಿ ಉತ್ತರ ಕೊಡೋದಕ್ಕೆ ಬಯಸಿದ್ರು ಅನ್ನುವಂಥ ವಿವರ ಕೂಡ ಮುಖ್ಯ ಆಗುತ್ತೆ ಇಲ್ಲಿ. ಅದರಿಂದ ಜನರ ಮೂಡ್ ಏನಿತ್ತು ಅನ್ನೋದನ್ನ ಗ್ರಹಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿನೇ ಈ ಎಲ್ಲ ಮಾಹಿತಿಗಳು ಪಾರದರ್ಶಕವಾಗಿರುವಂಥ ಅಗತ್ಯ ಬಹಳ ಇದೆ. ಸಮೀಕ್ಷೆ ಸರಿ ಅನಿಸುತ್ತೋ ತಪ್ಪನ್ಸುತ್ತೋ, ಸಹಜವಾಗಿದೆಯೋ ಅಥವಾ ಅದರಲ್ಲಿ ಏನಾದರೂ ಆಟ ನಡೆದಿದೆಯೋ ಅನ್ನೋದೆಲ್ಲ ಆಗ ಮಾತ್ರ ಬಯಲಾಗೋದಕ್ಕೆ ಸಾಧ್ಯ. ಚಾಣಕ್ಯದ ವೆಬ್ಸೈಟ್ ನೋಡಿದ್ರೆ ಅದು ಚುನಾವಣೆ ಗೆಲ್ಲುವಲ್ಲಿ ಪಕ್ಷಗಳಿಗೆ ಸಹಾಯ ಮಾಡುವಂಥ ಕೆಲಸವನ್ನು ನಿರ್ವಹಿಸಿಕೊಂಡು ಬಂದಿರೋದ್ರ ಬಗ್ಗೆ ಹೇಳ್ಕೊಂಡಿದೆ. ಅದು ಎಕ್ಸಿಟ್ ಪೋಲನ್ನು ಕೂಡ ಮಾಡುತ್ತೆ. ಅಂದ್ರೆ ಪಕ್ಷದ ಪ್ರಚಾರ ಕಾರ್ಯ ನಿರ್ವಹಿಸುವಂಥ ಕಂಪನಿನೇ ಮತಗಟ್ಟೆ ಸಮೀಕ್ಷೆಯನ್ನು ಕೂಡ ನಡೆಸುತ್ತೆ ಅನ್ನೋದಾದ್ರೆ ಅಲ್ಲಿ ಯಾವ ಥರದ ನಿಷ್ಪಕ್ಷ ನಿಲುವಿರೋದಕ್ಕೆ ಸಾಧ್ಯ ಆಗುತ್ತೆ? ಅದು ಯಾವ ರೀತಿ ಅಂದ್ರೆ ಖುದ್ದು ಆಟಗಾರನಾಗಿರೋನೊಬ್ಬ ನಡು ನಡುವೆ ಅಂಪೈರಿಂಗ್ ಕೂಡ ಮಾಡಿದ ರೀತಿ ಆಗುತ್ತಲ್ವಾ? ಈ ಮಡಿಲ ಮೀಡಿಯಾ, ಎಕ್ಸಿಟ್ ಪೋಲ್ ಮತ್ತು ರಾಜಕೀಯ ಇವುಗಳ ದುಷ್ಟಕೂಟ ದೊಡ್ಡ ಅನುಮಾನವನ್ನು ಹುಟ್ಟಾಕಿದೆ. ಬಿಜೆಪಿಗಾಗಿ ಕೆಲಸ ಮಾಡುವಂಥ ಮಾಧ್ಯಮಗಳಿಗೆ ಜನರ ಮನಸ್ಸು ಅರ್ಥ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿನೇ ಎಕ್ಸಿಟ್ ಪೋಲ್ ನಂಬರನ್ನು ಇಟ್ಕೊಂಡು ಮೈ ಮರೆತಿರುವಂಥ ಅವು ಯಾವತ್ತಿಗೂ ಕೂಡ ಜನರ ಮನಸ್ಸನ್ನು ಗ್ರಹಿಸೋದಕ್ಕೆ ಸಾಧ್ಯ ಇಲ್ಲ. ಈಗ ಕಾಣಿಸ್ತಾ ಇರುವಂಥ ಕಟು ವಾಸ್ತವವೂ ಕೂಡ ಅದೇ ಆಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.